ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪನವರಿಗೆ ಬಿಗ್ ರಿಲೀಫ್ ಬಿಗ್ ರಿಲೀಫ್ ಸಿಕ್ಕಿದೆ ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪನವರಿಗೆ. ಬಹಳ ಬಹಳ ಕುತೂಹಲ ಇತ್ತು, ಸಂಕಷ್ಟ ಎದುರಾಗುತ್ತಾ ಅಥವಾ ಬಿಗ್ ರಿಲೀಫ್ ಸಿಗುತ್ತಾ ಅಂತ. ಈ ಪ್ರಕರಣ ರದ್ದು ಕೋರಿ ಸಲ್ಲಿಕೆ ಮಾಡಿದ್ದ ಅರ್ಜಿಯ ವಾದ ಪ್ರತಿವಾದ ಆಲಿಸಿರುವ ಹೈಕೋರ್ಟ್ ಏಕಸದಸ್ಯ ಪೀಠ ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪನವರಿಗೆ ನಿರೀಕ್ಷಣಾ ಜಾಮೀನು ಮಂಜೂರು ಮಾಡಿದೆ. ಆ ಮೂಲಕ ಬಿಎಸ್ ಯಡಿಯೂರಪ್ಪನವರಿಗೆ ಬಿಗ್ ರಿಲೀಫ್ ಕೊಟ್ಟಿದೆ ಹೈಕೋರ್ಟ್ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಆ ಮೂಲಕ ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪನವರಿಗೆ ಪೋಕ್ಸೋ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಿಗ್ ರಿಲೀಫ್. ಪೋಕ್ಸೋ ಕೇಸ್ನಲ್ಲಿ ಬಿಎಸ್ ಯಡಿಯೂರಪ್ಪನವರಿಗೆ ನಿರೀಕ್ಷಣಾ ಜಾಮೀನು. ಒಂದು ಕಡೆ ಒಂದು ಕಡೆ ಪೋಕ್ಸೋ ಪ್ರಕರಣ ರದ್ದು ಕೋರಿ ಸಲ್ಲಿಕೆ ಆದಂತ ಅರ್ಜಿಯ ವಾದ ಪ್ರತಿವಾದ ಆಲಿಕೆ ಮಾಡಿರುವಂತಹ ಹೈಕೋರ್ಟ್ ಪೋಕ್ಸೋ ಕೇಸನ್ನ ರದ್ದು ಮಾಡಿ ಆದೇಶ ನೀಡಿದೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಅಲ್ಲಿಗೆ ಪೋಕ್ಸೋ ಪ್ರಕರಣ ರದ್ದಾಯ್ತಲ್ಲ, ಅತಿ ದೊಡ್ಡ ರಿಲೀಫ್. ಈ ಪ್ರಕರಣ ಇಲ್ಲಿಗೆ ನಿಂತು ಹೋಗುತ್ತೆ, ಇನ್ಮೇಲೆ ಯಾವುದೇ ರೀತಿಯ ತನಿಖೆ ಇರಲ್ಲ, ವಿಚಾರಣೆಗಳಾಗಲ್ಲ. ಬಟ್ ಈಗ ಪ್ರಶ್ನೆ ಇರೋದು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಹೈಕೋರ್ಟ್ನ ಈ ಆದೇಶ ಇದೆಯಲ್ಲ, ಇದನ್ನ ಪ್ರಶ್ನೆ ಮಾಡಿ ಸುಪ್ರೀಂ ಕೋರ್ಟ್ ಮೆಟ್ಟಿಲು ಹತ್ತೋದಕ್ಕೆ ಸಿಐಡಿ ನಿರ್ಧಾರ ಮಾಡಬಹುದು. ಆದ್ರೆ ತಾತ್ಕಾಲಿಕವಾಗಿ ಈಗಂತೂ ಹೈಕೋರ್ಟ್ ನಿಂದ ಬಿಗ್ ರಿಲೀಫ್ ಸಿಕ್ಕಿದೆ ಬಿಎಸ್ ಯಡಿಯೂರಪ್ಪನವರಿಗೆ. ಪೋಕ್ಸೋ ಕೇಸ್ ರದ್ದಾಗಿದೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಎಸ್ ಯಡಿಯೂರಪ್ಪನವರು ಅರ್ಜಿ ಸಲ್ಲಿಕೆ ಮಾಡಿದ್ರು. C V Nagesh C V Nagesh B S ಯಡಿಯೂರಪ್ಪನವರ ಪರವಾಗಿ ಪ್ರಬಲ ವಾದ ಮಂಡನೆ ಮಾಡಿದ್ರು. ಪೋಕ್ಸೋ ಪ್ರಕರಣ ದಾಖಲಾಗೋದಕ್ಕೆ ಸಾಧ್ಯವೇ ಇಲ್ಲ, ಆ ರೀತಿ ಘಟನಾವಳಿಗಳೇ ಆಗಿಲ್ಲ, ಅದಕ್ಕೆ ಪೂರಕ ಸಾಕ್ಷ್ಯಾಧಾರಗಳಿಲ್ಲ, ಸುಖ ಸುಮ್ಮನೆ ರಾಜಕೀಯ ಷಡ್ಯಂತ್ರ ಮಾಡಲಾಗಿದೆ ಅನ್ನುವಂತಹ ವಿಚಾರವನ್ನ ಬಿಎಸ್ ಯಡಿಯೂರಪ್ಪನವರ ಪರವಾಗಿ ಸಿ ವಿ ನಾಗೇಶ್ ಅವರು ಪ್ರಬಲ ವಾದ ಮಾಡಿದ್ರು. ಇದೆಲ್ಲವನ್ನ ಗಮನಿಸಿರುವಂತಹ ಹೈಕೋರ್ಟ್ ಈಗ ಬಿಎಸ್ ಯಡಿಯೂರಪ್ಪನವರಿಗೆ ಬಿಗ್ ರಿಲೀಫ್ ಕೊಟ್ಟಿದೆ. ಕಾರಣ ಪೋಕ್ಸೋ ಕೇಸೇ ರದ್ದಾಗಿದೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಅಲ್ಲಿಗೆ ಸದ್ಯಕ್ಕಂತೂ ಬಿಎಸ್ ಯಡಿಯೂರಪ್ಪನವರು ಆರಾಮ್, ಈ ಕೇಸ್ ಇಲ್ಲಿಗೆ ನಿಂತು ಹೋಗುತ್ತೆ. ಬಟ್ ಯಾವಾಗ ಇದು ಪ್ರಾರಂಭ ಆಗಬಹುದು ಅಂದ್ರೆ ಮೋಸ್ಟ್ಲಿ ಇದನ್ನ ಇಟ್ಕೊಂಡು ಹೈಕೋರ್ಟ್ನ ಆದೇಶ ಇಟ್ಕೊಂಡು ಸಿಐಡಿ ತಂಡ ಸುಪ್ರೀಂ ಕೋರ್ಟ್ ಮೆಟ್ಟಿಲ್ ಹತ್ತುವ ಸಾಧ್ಯತೆ ಕೂಡ ಇರುತ್ತೆ, ಆ ರೀತಿಯ ಅವಕಾಶಗಳು ಕೂಡ ಇರುತ್ತೆ. ಬಟ್ ಈಗಂತೂ ಬಿಎಸ್ ಯಡಿಯೂರಪ್ಪನವರಿಗೆ ಅತಿ ದೊಡ್ಡ ರಿಲೀಫ್ ಇದು. ಪೋಕ್ಸೋ ಪ್ರಕರಣ ಸಹಜವಾಗಿ ದೊಡ್ಡ ಮಟ್ಟದ ಟೆನ್ಷನ್ ಇತ್ತು. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ನನ್ನ ಸಹೋದ್ಯೋಗಿ ನಾಗೇಂದ್ರ ಬಾಬು ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ನಾಗೇಂದ್ರ ಬಾಬು, ಅತಿ ದೊಡ್ಡ ರಿಲೀಫ್ ಬಿಎಸ್ ಯಡಿಯೂರಪ್ಪನವರಿಗೆ. ಇಲ್ಲಿಗೆ ತನಿಖೆ ಮುಕ್ತಾಯ ಅಂದ್ರೆ ಈಗ ರದ್ದೇ ಆಗ್ಬಿಟ್ಟಿದೆ ಕೇಸ್ ಅನ್ನುವಂತಹ ವಿಚಾರ. ಬಟ್ ಈಗ ಸಿಐಡಿ ಇದೇ ಆದೇಶವನ್ನ ಇಟ್ಕೊಂಡು ಸುಪ್ರೀಂ ಕೋರ್ಟ್ ಮೆಟ್ಟಿಲು ಹತ್ತೋದಕ್ಕೆ ಅವಕಾಶ ಇರುತ್ತಲ್ವಾ?
ಖಂಡಿತವಾಗ್ಲೂ ಶ್ರುತಿ, ನೋಡಿ, ಈಗ ಈ ಹಿಂದೆ ಕೂಡ ಹೈಕೋರ್ಟ್ ಒಂದು ಆದೇಶವನ್ನ ಕೊಟ್ಟಿತ್ತು. ಪೋಕ್ಸೋ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಡಿಯೂರಪ್ಪ ಅವರನ್ನ ಯಾವುದೇ ಕಾರಣಕ್ಕೂ ಕೂಡ ಬಂಧನ ಮಾಡಬಾರ್ದು ಅಂತ ಹೇಳಿ ಒಂದು ಆದೇಶವನ್ನ ಹೊರಡಿಸಿತ್ತು. ಅಲ್ಲಿ ತಾತ್ಕಾಲಿಕವಾಗಿ ರಿಲೀಫ್ ಸಿಕ್ಕಿತ್ತು. ಅದಾದ ಬಳಿಕ ಮಾಜಿ ಸಿಎಂ ಯಡಿಯೂರಪ್ಪ.
ನಾಗೇಂದ್ರ ಬಾಬು ವಾಪಸ್ ಬರ್ತೀನಿ ವಾಪಸ್ ಬರ್ತೀನಿ. ಮತ್ತೊಂದು ಮೇಜರ್ ಅಪ್ಡೇಟ್ ಬೆಳಿಗ್ಗೆಯಿಂದಲೂ ಕೂಡ republic Kannada ಹೇಳ್ತಾ ಇತ್ತು, ಹಾಲಿ ಸಿಎಂ ಮಾಜಿ ಸಿಎಂ ಭವಿಷ್ಯ ಅಂತ. ಒಂದ್ ಕಡೆ ಮಾಜಿ ಸಿಎಂಗೆ ಬಿಗ್ ರಿಲೀಫ್, ಮತ್ತೊಂದು ಕಡೆ ಹಾಲಿ ಸಿಎಂಗೂ ಕೂಡ ಬಿಗ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪನವರಿಗೆ ಬಿಗ್ ರಿಲೀಫ್ ಬಿಗ್ ರಿಲೀಫ್ ಸಿಕ್ಕಿದೆ ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪನವರಿಗೆ. ಬಹಳ ಬಹಳ ಕುತೂಹಲ ಇತ್ತು, ಸಂಕಷ್ಟ ಎದುರಾಗುತ್ತಾ ಅಥವಾ ಬಿಗ್ ರಿಲೀಫ್ ಸಿಗುತ್ತಾ ಅಂತ. ಈ ಪ್ರಕರಣ ರದ್ದು ಕೋರಿ ಸಲ್ಲಿಕೆ ಮಾಡಿದ್ದ ಅರ್ಜಿಯ ವಾದ ಪ್ರತಿವಾದ ಆಲಿಸಿರುವ ಹೈಕೋರ್ಟ್ ಏಕಸದಸ್ಯ ಪೀಠ ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪನವರಿಗೆ ನಿರೀಕ್ಷಣಾ ಜಾಮೀನು ಮಂಜೂರು ಮಾಡಿದೆ. ಆ ಮೂಲಕ ಬಿಎಸ್ ಯಡಿಯೂರಪ್ಪನವರಿಗೆ ಬಿಗ್ ರಿಲೀಫ್ ಕೊಟ್ಟಿದೆ ಹೈಕೋರ್ಟ್ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಆ ಮೂಲಕ ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪನವರಿಗೆ ಪೋಕ್ಸೋ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಿಗ್ ರಿಲೀಫ್. ಪೋಕ್ಸೋ ಕೇಸ್ನಲ್ಲಿ ಬಿಎಸ್ ಯಡಿಯೂರಪ್ಪನವರಿಗೆ ನಿರೀಕ್ಷಣಾ ಜಾಮೀನು. ಒಂದು ಕಡೆ ಒಂದು ಕಡೆ ಪೋಕ್ಸೋ ಪ್ರಕರಣ ರದ್ದು ಕೋರಿ ಸಲ್ಲಿಕೆ ಆದಂತ ಅರ್ಜಿಯ ವಾದ ಪ್ರತಿವಾದ ಆಲಿಕೆ ಮಾಡಿರುವಂತಹ ಹೈಕೋರ್ಟ್ ಪೋಕ್ಸೋ ಕೇಸನ್ನ ರದ್ದು ಮಾಡಿ ಆದೇಶ ನೀಡಿದೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಅಲ್ಲಿಗೆ ಪೋಕ್ಸೋ ಪ್ರಕರಣ ರದ್ದಾಯ್ತಲ್ಲ, ಅತಿ ದೊಡ್ಡ ರಿಲೀಫ್. ಈ ಪ್ರಕರಣ ಇಲ್ಲಿಗೆ ನಿಂತು ಹೋಗುತ್ತೆ, ಇನ್ಮೇಲೆ ಯಾವುದೇ ರೀತಿಯ ತನಿಖೆ ಇರಲ್ಲ, ವಿಚಾರಣೆಗಳಾಗಲ್ಲ. ಬಟ್ ಈಗ ಪ್ರಶ್ನೆ ಇರೋದು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಹೈಕೋರ್ಟ್ನ ಈ ಆದೇಶ ಇದೆಯಲ್ಲ, ಇದನ್ನ ಪ್ರಶ್ನೆ ಮಾಡಿ ಸುಪ್ರೀಂ ಕೋರ್ಟ್ ಮೆಟ್ಟಿಲು ಹತ್ತೋದಕ್ಕೆ ಸಿಐಡಿ ನಿರ್ಧಾರ ಮಾಡಬಹುದು. ಆದ್ರೆ ತಾತ್ಕಾಲಿಕವಾಗಿ ಈಗಂತೂ ಹೈಕೋರ್ಟ್ ನಿಂದ ಬಿಗ್ ರಿಲೀಫ್ ಸಿಕ್ಕಿದೆ ಬಿಎಸ್ ಯಡಿಯೂರಪ್ಪನವರಿಗೆ. ಪೋಕ್ಸೋ ಕೇಸ್ ರದ್ದಾಗಿದೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಎಸ್ ಯಡಿಯೂರಪ್ಪನವರು ಅರ್ಜಿ ಸಲ್ಲಿಕೆ ಮಾಡಿದ್ರು. C V Nagesh C V Nagesh B S ಯಡಿಯೂರಪ್ಪನವರ ಪರವಾಗಿ ಪ್ರಬಲ ವಾದ ಮಂಡನೆ ಮಾಡಿದ್ರು. ಪೋಕ್ಸೋ ಪ್ರಕರಣ ದಾಖಲಾಗೋದಕ್ಕೆ ಸಾಧ್ಯವೇ ಇಲ್ಲ, ಆ ರೀತಿ ಘಟನಾವಳಿಗಳೇ ಆಗಿಲ್ಲ, ಅದಕ್ಕೆ ಪೂರಕ ಸಾಕ್ಷ್ಯಾಧಾರಗಳಿಲ್ಲ, ಸುಖ ಸುಮ್ಮನೆ ರಾಜಕೀಯ ಷಡ್ಯಂತ್ರ ಮಾಡಲಾಗಿದೆ ಅನ್ನುವಂತಹ ವಿಚಾರವನ್ನ ಬಿಎಸ್ ಯಡಿಯೂರಪ್ಪನವರ ಪರವಾಗಿ ಸಿ ವಿ ನಾಗೇಶ್ ಅವರು ಪ್ರಬಲ ವಾದ ಮಾಡಿದ್ರು. ಇದೆಲ್ಲವನ್ನ ಗಮನಿಸಿರುವಂತಹ ಹೈಕೋರ್ಟ್ ಈಗ ಬಿಎಸ್ ಯಡಿಯೂರಪ್ಪನವರಿಗೆ ಬಿಗ್ ರಿಲೀಫ್ ಕೊಟ್ಟಿದೆ. ಕಾರಣ ಪೋಕ್ಸೋ ಕೇಸೇ ರದ್ದಾಗಿದೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಅಲ್ಲಿಗೆ ಸದ್ಯಕ್ಕಂತೂ ಬಿಎಸ್ ಯಡಿಯೂರಪ್ಪನವರು ಆರಾಮ್, ಈ ಕೇಸ್ ಇಲ್ಲಿಗೆ ನಿಂತು ಹೋಗುತ್ತೆ. ಬಟ್ ಯಾವಾಗ ಇದು ಪ್ರಾರಂಭ ಆಗಬಹುದು ಅಂದ್ರೆ ಮೋಸ್ಟ್ಲಿ ಇದನ್ನ ಇಟ್ಕೊಂಡು ಹೈಕೋರ್ಟ್ನ ಆದೇಶ ಇಟ್ಕೊಂಡು ಸಿಐಡಿ ತಂಡ ಸುಪ್ರೀಂ ಕೋರ್ಟ್ ಮೆಟ್ಟಿಲ್ ಹತ್ತುವ ಸಾಧ್ಯತೆ ಕೂಡ ಇರುತ್ತೆ, ಆ ರೀತಿಯ ಅವಕಾಶಗಳು ಕೂಡ ಇರುತ್ತೆ. ಬಟ್ ಈಗಂತೂ ಬಿಎಸ್ ಯಡಿಯೂರಪ್ಪನವರಿಗೆ ಅತಿ ದೊಡ್ಡ ರಿಲೀಫ್ ಇದು. ಪೋಕ್ಸೋ ಪ್ರಕರಣ ಸಹಜವಾಗಿ ದೊಡ್ಡ ಮಟ್ಟದ ಟೆನ್ಷನ್ ಇತ್ತು.
ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ನನ್ನ ಸಹೋದ್ಯೋಗಿ ನಾಗೇಂದ್ರ ಬಾಬು ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ನಾಗೇಂದ್ರ ಬಾಬು, ಅತಿ ದೊಡ್ಡ ರಿಲೀಫ್ ಬಿ ಎಸ್ ಯಡಿಯೂರಪ್ಪನವರಿಗೆ. ಇಲ್ಲಿಗೆ ತನಿಖೆ ಮುಕ್ತಾಯ, ಅಂದ್ರೆ ಈಗ ರದ್ದೇ ಆಗ್ಬಿಟ್ಟಿದೆ ಕೇಸ್ ಅನ್ನುವಂತಹ ವಿಚಾರ. ಬಟ್ ಈಗ ಸಿಐಡಿ ಇದೇ ಆದೇಶವನ್ನ ಇಟ್ಕೊಂಡು ಸುಪ್ರೀಂ ಕೋರ್ಟ್ ಮೆಟ್ಟಿಲು ಹತ್ತೋದಕ್ಕೆ ಅವಕಾಶ ಇರುತ್ತಲ್ವಾ?
ಖಂಡಿತವಾಗ್ಲೂ ಶ್ರುತಿ, ನೋಡಿ ಈಗ ಈ ಹಿಂದೆ ಕೂಡ ಹೈಕೋರ್ಟ್ ಒಂದು ಆದೇಶವನ್ನ ಕೊಟ್ಟಿತ್ತು. ಪೋಕ್ಸೋ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಡಿಯೂರಪ್ಪ ಅವರನ್ನ ಯಾವುದೇ ಕಾರಣಕ್ಕೂ ಕೂಡ ಬಂಧನ ಮಾಡಬಾರ್ದು ಅಂತ ಹೇಳಿ ಒಂದು ಆದೇಶವನ್ನ ಹೊರಡಿಸಿತ್ತು. ಅಲ್ಲಿ ತಾತ್ಕಾಲಿಕವಾಗಿ ರಿಲೀಫ್ ಸಿಕ್ಕಿತ್ತು. ಅದಾದ ಬಳಿಕ ಮಾಜಿ ಸಿಎಂ ಯಡಿಯೂರಪ್ಪ.
ನಾಗೇಂದ್ರ ಬಾಬು ವಾಪಸ್ ಬರ್ತೀನಿ ವಾಪಸ್ ಬರ್ತೀನಿ. ಮತ್ತೊಂದು ಮೇಜರ್ ಅಪ್ಡೇಟ್ ಬೆಳಗ್ಗೆಯಿಂದಲೂ ಕೂಡ republic Kannada ಹೇಳ್ತಾ ಇತ್ತು, ಹಾಲಿ ಸಿಎಂ ಮಾಜಿ ಸಿಎಂ ಭವಿಷ್ಯ ಅಂತ. ಒಂದ್ ಕಡೆ ಮಾಜಿ ಸಿಎಂಗೆ ಬಿಗ್ ರಿಲೀಫ್, ಮತ್ತೊಂದು ಕಡೆ ಹಾಲಿ ಸಿಎಂಗೂ ಕೂಡ ಬಿಗ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾಜಿ ಸಿಎಂ ಬಿ ಎಸ್ ಯಡಿಯೂರಪ್ಪನವರಿಗೆ ಬಿಗ್ ರಿಲೀಫ್ ಬಿಗ್ ರಿಲೀಫ್ ಸಿಕ್ಕಿದೆ ಮಾಜಿ ಸಿಎಂ ಬಿ ಎಸ್ ಯಡಿಯೂರಪ್ಪನವರಿಗೆ. ಬಹಳ ಬಹಳ ಕುತೂಹಲ ಇತ್ತು, ಸಂಕಷ್ಟ ಎದುರಾಗುತ್ತಾ ಅಥವಾ ಬಿಗ್ ರಿಲೀಫ್ ಸಿಗುತ್ತಾ ಅಂತ. ಈ ಪ್ರಕರಣ ರದ್ದು ಕೋರಿ ಸಲ್ಲಿಕೆ ಮಾಡಿದ್ದ ಅರ್ಜಿಯ ವಾದ ಪ್ರತಿವಾದ ಆಲಿಸಿರುವ ಹೈಕೋರ್ಟ್ ಏಕಸದಸ್ಯ ಪೀಠ ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪನವರಿಗೆ ನಿರೀಕ್ಷಣಾ ಜಾಮೀನು ಮಂಜೂರು ಮಾಡಿದೆ. ಆ ಮೂಲಕ ಬಿಎಸ್ ಯಡಿಯೂರಪ್ಪನವರಿಗೆ ಬಿಗ್ ರಿಲೀಫ್ ಕೊಟ್ಟಿದೆ ಹೈಕೋರ್ಟ್ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಆ ಮೂಲಕ ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪನವರಿಗೆ ಪೋಕ್ಸೋ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಿಗ್ ರಿಲೀಫ್. ಪೋಕ್ಸೋ ಕೇಸ್ನಲ್ಲಿ ಬಿಎಸ್ ಯಡಿಯೂರಪ್ಪನವರಿಗೆ ನಿರೀಕ್ಷಣಾ ಜಾಮೀನು. ಒಂದು ಕಡೆ ಒಂದು ಕಡೆ ಪೋಕ್ಸೋ ಪ್ರಕರಣ ರದ್ದು ಕೋರಿ ಸಲ್ಲಿಕೆ ಆದಂತ ಅರ್ಜಿಯ ವಾದ ಪ್ರತಿವಾದ ಆಲಿಕೆ ಮಾಡಿರುವಂತಹ ಹೈಕೋರ್ಟ್ ಪೋಕ್ಸೋ ಕೇಸನ್ನ ರದ್ದು ಮಾಡಿ ಆದೇಶ ನೀಡಿದೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಅಲ್ಲಿಗೆ ಪೋಕ್ಸೋ ಪ್ರಕರಣ ರದ್ದಾಯ್ತಲ್ಲ, ಅತಿ ದೊಡ್ಡ ರಿಲೀಫ್. ಈ ಪ್ರಕರಣ ಇಲ್ಲಿಗೆ ನಿಂತು ಹೋಗುತ್ತೆ, ಇನ್ಮೇಲೆ ಯಾವುದೇ ರೀತಿಯ ತನಿಖೆ ಇರಲ್ಲ, ವಿಚಾರಣೆಗಳಾಗಲ್ಲ. ಬಟ್ ಈಗ ಪ್ರಶ್ನೆ ಇರೋದು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಹೈಕೋರ್ಟ್ನ ಈ ಆದೇಶ ಇದೆಯಲ್ಲ, ಇದನ್ನ ಪ್ರಶ್ನೆ ಮಾಡಿ ಸುಪ್ರೀಂ ಕೋರ್ಟ್ ಮೆಟ್ಟಿಲು ಹತ್ತೋದಕ್ಕೆ ಸಿಐಡಿ ನಿರ್ಧಾರ ಮಾಡಬಹುದು. ಆದ್ರೆ ತಾತ್ಕಾಲಿಕವಾಗಿ ಈಗಂತೂ ಹೈಕೋರ್ಟ್ ನಿಂದ ಬಿಗ್ ರಿಲೀಫ್ ಸಿಕ್ಕಿದೆ ಬಿಎಸ್ ಯಡಿಯೂರಪ್ಪನವರಿಗೆ. ಪೋಕ್ಸೋ ಕೇಸ್ ರದ್ದಾಗಿದೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಎಸ್ ಯಡಿಯೂರಪ್ಪನವರು ಅರ್ಜಿ ಸಲ್ಲಿಕೆ ಮಾಡಿದ್ರು. C V Nagesh C V Nagesh B S ಯಡಿಯೂರಪ್ಪನವರ ಪರವಾಗಿ ಪ್ರಬಲ ವಾದ ಮಂಡನೆ ಮಾಡಿದ್ರು. ಪೋಕ್ಸೋ ಪ್ರಕರಣ ದಾಖಲಾಗೋದಕ್ಕೆ ಸಾಧ್ಯವೇ ಇಲ್ಲ, ಆ ರೀತಿ ಘಟನಾವಳಿಗಳೇ ಆಗಿಲ್ಲ, ಅದಕ್ಕೆ ಪೂರಕ ಸಾಕ್ಷ್ಯಾಧಾರಗಳಿಲ್ಲ, ಸುಖ ಸುಮ್ಮನೆ ರಾಜಕೀಯ ಷಡ್ಯಂತ್ರ ಮಾಡಲಾಗಿದೆ ಅನ್ನುವಂತಹ ವಿಚಾರವನ್ನ ಬಿಎಸ್ ಯಡಿಯೂರಪ್ಪನವರ ಪರವಾಗಿ ಸಿ ವಿ ನಾಗೇಶ್ ಅವರು ಪ್ರಬಲ ವಾದ ಮಾಡಿದ್ರು.
ಇದ್ರು. ಇದೆಲ್ಲವನ್ನ ಗಮನಿಸಿರುವಂತಹ ಹೈಕೋರ್ಟ್ ಈಗ ಬಿ ಎಸ್ ಯಡಿಯೂರಪ್ಪನವರಿಗೆ ಬಿಗ್ ರಿಲೀಫ್ ಕೊಟ್ಟಿದೆ. ಕಾರಣ ಪೋಕ್ಸೋ ಕೇಸೇ ರದ್ದಾಗಿದೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಅಲ್ಲಿಗೆ ಸದ್ಯಕ್ಕಂತೂ ಬಿ ಎಸ್ ಯಡಿಯೂರಪ್ಪನವರು ಆರಾಮ್, ಈ ಕೇಸ್ ಇಲ್ಲಿಗೆ ನಿಂತು ಹೋಗುತ್ತೆ. ಬಟ್ ಯಾವಾಗ ಇದು ಪ್ರಾರಂಭ ಆಗಬಹುದು ಅಂದ್ರೆ ಮೋಸ್ಟ್ಲಿ ಇದನ್ನ ಇಟ್ಕೊಂಡು ಹೈಕೋರ್ಟ್ನ ಆದೇಶ ಇಟ್ಕೊಂಡು ಸಿಐಡಿ ತಂಡ ಸುಪ್ರೀಂ ಕೋರ್ಟ್ ಮೆಟ್ಟಿಲ್ ಹತ್ತುವ ಸಾಧ್ಯತೆ ಕೂಡ ಇರುತ್ತೆ. ಆ ರೀತಿಯ ಅವಕಾಶಗಳು ಕೂಡ ಇರುತ್ತೆ. ಬಟ್ ಈಗಂತೂ ಬಿ ಎಸ್ ಯಡಿಯೂರಪ್ಪನವರಿಗೆ ಅತಿ ದೊಡ್ಡ ರಿಲೀಫ್ ಇದು. ಪೋಕ್ಸೋ ಪ್ರಕರಣ ಸಹಜವಾಗಿ ದೊಡ್ಡ ಮಟ್ಟದ ಟೆನ್ಷನ್ ಇತ್ತು. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ನನ್ನ ಸಹೋದ್ಯೋಗಿ ನಾಗೇಂದ್ರ ಬಾಬು ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ನಾಗೇಂದ್ರ ಬಾಬು, ಅತಿ ದೊಡ್ಡ ರಿಲೀಫ್ ಬಿ ಎಸ್ ಯಡಿಯೂರಪ್ಪನವರಿಗೆ. ಇಲ್ಲಿಗೆ ತನಿಖೆ ಮುಕ್ತಾಯ, ಅಂದ್ರೆ ಈಗ ರದ್ದೇ ಆಗ್ಬಿಟ್ಟಿದೆ ಕೇಸ್ ಅನ್ನುವಂತಹ ವಿಚಾರ. ಬಟ್ ಈಗ ಸಿಐಡಿ ಇದೇ ಆದೇಶವನ್ನ ಇಟ್ಕೊಂಡು ಸುಪ್ರೀಂ ಕೋರ್ಟ್ ಮೆಟ್ಟಿಲು ಹತ್ತೋದಕ್ಕೆ ಅವಕಾಶ ಇರುತ್ತಲ್ವಾ?
ಖಂಡಿತವಾಗ್ಲೂ ಶ್ರುತಿ, ನೋಡಿ ಈಗ ಈ ಹಿಂದೆಯೂ ಕೂಡ ಹೈಕೋರ್ಟ್ ಒಂದು ಆದೇಶವನ್ನ ಕೊಟ್ಟಿತ್ತು. ಪೋಕ್ಸೋ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಡಿಯೂರಪ್ಪ ಅವರನ್ನ ಯಾವುದೇ ಕಾರಣಕ್ಕೂ ಕೂಡ ಬಂಧನ ಮಾಡಬಾರ್ದು ಅಂತ ಹೇಳಿ ಒಂದು ಆದೇಶವನ್ನ ಹೊರಡಿಸಿತ್ತು. ಅಲ್ಲಿ ತಾತ್ಕಾಲಿಕವಾಗಿ ರಿಲೀಫ್ ಸಿಕ್ಕಿತ್ತು. ಅದಾದ ಬಳಿಕ ಮಾಜಿ ಸಿಎಂ ಯಡಿಯೂರಪ್ಪ.
ನಾಗೇಂದ್ರ ಬಾಬು ವಾಪಸ್ ಬರ್ತೀನಿ ವಾಪಸ್ ಬರ್ತೀನಿ ಮತ್ತೊಂದು ಮೇಜರ್ ಅಪ್ಡೇಟ್ ಬೆಳಗ್ಗೆಯಿಂದಲೂ ಕೂಡ republic Kannada ಹೇಳ್ತಾ ಇತ್ತು, ಹಾಲಿ ಸಿಎಂ ಮಾಜಿ ಸಿಎಂ ಭವಿಷ್ಯ ಅಂತ. ಒಂದ್ ಕಡೆ ಮಾಜಿ ಸಿಎಂಗೆ ಬಿಗ್ ರಿಲೀಫ್, ಮತ್ತೊಂದು ಕಡೆ ಹಾಲಿ ಸಿಎಂಗೂ ಕೂಡ ಬಿಗ್ ರಿಲೀಫ್.